ಮಾರಿಕಾಂಬ ದೇವಾಲಯ, ಮಾಲೂರು, ಕೋಲಾರ ಜಿಲ್ಲೆ. ದೇವಾಲಯದ ಒಂದು ಪ್ರವೇಶ ಗೋಪುರವನ್ನು ನೋಡಿದ್ವಿ ನಾವು. ಈಗ ದೇವಸ್ಥಾನಕ್ಕೆ ಹೋಗುವಂತಹ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಮೇಲೆ ನೆರಳಿಗೋಸ್ಕರ ಇಲ್ಲಿ ಕಟ್ಟಿದ್ದಾರೆ. ಎದುರುಗಡೆ ಅಂಗಡಿಯ ಸಾಲುಗಳು, ದೇವಸ್ಥಾನದ ಗೋಪುರ ಎಲ್ಲವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ನಮ್ಮ ಎದುರುಗಡೆ ದೇವಸ್ಥಾನದ ಗೋಪುರಗಳನ್ನು ನಾವು ನೋಡ್ಬೋದು. ಅತ್ಯಂತ ಸುಂದರವಾದಂತಹ ವಿಗ್ರಹಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಜನಗಳ ಒಂದು ಜಾತ್ರೆನೇ ಇಲ್ಲಿ ನೆರೆದಿದೆ. ಹಗಲು ರಾತ್ರಿ ಇಲ್ಲಿ ಭಕ್ತಾದಿಗಳಿಂದ ಈ ದೇವಸ್ಥಾನ ತುಂಬಿರುತ್ತದೆ. ಗೋಪುರದ ಮೇಲ್ಗಳು ಕೂಡ ಆ ದೇವತೆಯ ವಿಗ್ರಹ ನೋಡಬಹುದು. ಇದು ದೇವಸ್ಥಾನದ ಪ್ರವೇಶ ದ್ವಾರ ಮತ್ತು ಕೆತ್ತನೆ ಕೆಲಸಗಳು ತುಂಬಿರುವಂತಹ ಕೆಳಗಿನ ಒಂದು ಭಾಗ. ಮತ್ತು ನಾವು ಆ ದೇವಸ್ಥಾನದ ಕಂಬಗಳನ್ನು ಕೂಡ ನೋಡ್ಬೋದು. ಇಲ್ಲಿ ಎಂಬೋಸಿಂಗ್ ಮಾಡಿರುವಂತಹ ಚಿನ್ನದ ಬಣ್ಣದ ಲೇಪನವಿರುವಂತಹ ಒಂದು ಗೋಪುರವನ್ನು, ಒಂದು ಕಂಬಗಳನ್ನು ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ದೇವಾಲಯವನ್ನು ಬಹು ಸುಂದರವಾಗಿ ಕೆತ್ತಿದ್ದಾರೆ. ಪ್ರವೇಶದ ಎದುರುಗಡೆ ಒಂದು ತ್ರಿಶೂಲವನ್ನು ನೆಟ್ಟಿದ್ದಾರೆ. ಅದಕ್ಕೆ ಪೂಜೆ ಮಾಡಿ ಭಕ್ತಾದಿಗಳು ದೇವಸ್ಥಾನವನ್ನು ಪ್ರವೇಶ ಮಾಡ್ತಾರೆ. ದೇವಸ್ಥಾನದ ಸುತ್ತಲೂ ಆ ಚಿನ್ನದ ಲೇಪನ ಇರುವಂತಹ ಸರಳುಗಳು ಮತ್ತು ಕಂಬಗಳು ಮತ್ತು ಮೇಲ್ಛಾವಣಿಯ ಮೇಲೆ ಹೂವಿನ ಚಿತ್ರಗಳು, ಎದುರಿಗೆ ಕಾಣ್ತಾ ಇರುವಂತಹ ಮಾರಿಕಾಂಬಾ ದೇವಿಯ ಜೋಡಿ ವಿಗ್ರಹಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅತ್ಯಂತ ಸುಂದರವಾದಂತಹ ಒಂದು ದೇವಾಲಯ ಇದು. ಎರಡು ಮಾರಿಕಾಂಬ ವಿಗ್ರಹಗಳ ಮೇಲೆ ಹಾವಿನ ಹೆಡೆ ಇರುವಂತಹ ಚಿತ್ರ ನಾವು ಇಲ್ಲಿ ನೋಡ್ಬೋದು. ಮತ್ತು ಭಕ್ತಾದಿಗಳು ಇಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಮತ್ತು ಪ್ರತಿಯೊಬ್ಬರು ಕೂಡ ತ್ರಿಶೂಲವನ್ನು ಪೂಜೆ ಮಾಡಿ ನಮಸ್ಕಾರ ಮಾಡಿ ನಂತರ ಗರ್ಭಗುಡಿಗಳಿಗೆ ಪ್ರವೇಶ ಮಾಡ್ತಾರೆ. ಎರಡೂ ಕಡೆ ಶಿಲಾ ಬಾಲಿಕೆಗಳ ಥರ ನಿಂತಿದ್ದಾರೆ ದೀಪದ ಮಹಿಳೆಯರು. ಎದುರುಗಡೆ ಗರ್ಭಗುಡಿ ನಮಗೆ ಕಾಣಿಸ್ತಾ ಇದೆ. ಉದ್ದಕ್ಕೂ ಹೂವಿನ ಅಲಂಕಾರ ಹೊಂದಿರುವಂಥ ಛಾವಣಿಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಮೂಲ ವಿಗ್ರಹಗಳನ್ನು ಇಲ್ಲಿ ನೋಡ್ತಾ ಇರ್ಬೋದು. ಆ ಮೂಲ ವಿಗ್ರಹಗಳಿಗೆ ಮೀಸೆ ಇರುವುದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಇದು ಗ್ರಾಮ ದೇವತೆಯ ಎರಡು ವಿಗ್ರಹಗಳು. ಈ ದೇವತೆಯನ್ನು ಪೂಜೆ ಮಾಡ್ತಾ ಇದ್ದಾರೆ, ಬೆಲ್ಲದ ಆರತಿಯನ್ನು ಕೊಡ್ತಾ ಇದ್ದಾರೆ. ಮತ್ತು ಎಂದೂ ಆರದಂತಹ ದೊಡ್ಡದಾದಂತಹ ನಂದಾದೀಪಗಳು ಕೂಡ ಇಲ್ಲಿ ಉರಿತಾ ಇದೆ. ಇಲ್ಲಿ ಮೂಲ ವಿಗ್ರಹಗಳನ್ನು ಗಮನವಿಟ್ಟು ನಾವು ನೋಡಬಹುದು. ಅಲ್ಲಿ ಮೀಸೆ ಇರುವಂಥದ್ದು ಕೂಡ ನಮಗೆ ಕಂಡುಬರುತ್ತೆ. ಈ ದೇವಿಯನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಜನಗಳು ಪೂಜೆ ಮಾಡ್ತಾ ಇದ್ದಾರೆ. ಮಾಲೂರಿನ ದೇವಾಲಯಕ್ಕೆ ಬಾಗಿಲು ಇಲ್ಲ, ಅರ್ಚಕರು ಇಲ್ಲ, ಭಕ್ತರೇ ಇಲ್ಲಿ ಅರ್ಚಕರು. ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾ ಈ ದೇವಿಗೆ ಪೂಜೆ ಮಾಡುತ್ತಾರೆ. ನೂರಾರು ವರ್ಷಗಳಿಂದ ಊರನ್ನು ಕಾಪಾಡಿಕೊಂಡು ಬಂದಿರುವ ಈ ದೇವಿ ಅನುಮತಿ ಪಡೆದೇ ಊರಿನವರು ಶುಭ ಕಾರ್ಯಗಳನ್ನು ಮಾಡುತ್ತಾರೆ. ಮಾರಿಕಾಂಬ ದೇವಾಲಯ ಶಕ್ತಿ ದೇವತೆಯ ಕೇಂದ್ರವೆಂದೇ ಪ್ರಸಿದ್ಧಿಯನ್ನು ಪಡೆದಿದೆ.
ಇವು ಕಲ್ಯಾಣಿಯಲ್ಲಿ ಸಿಕ್ಕಂತಹ ವಿಗ್ರಹಗಳು. ಸುಮಾರು 500 ವರ್ಷಗಳ ಹಿಂದೆ ಮಾಲೂರಿನ ಮಧ್ಯಭಾಗದಲ್ಲಿರುವ ಗಜಗುಂಡಲ ಬಾವಿಯೊಂದರಲ್ಲಿ ಸಿಕ್ಕಿದಂತಹ ಕಲ್ಲಿನ ಎರಡು ಮಾರಿಕಾಂಬೆಯ ವಿಗ್ರಹಗಳಿಗೆ ಅಂದಿನ ಪಾಳೆಗಾರರು ದೇವಾಲಯವನ್ನು ನಿರ್ಮಿಸಿದ್ದಾರೆ. ಮಾಲೂರು ಪಟ್ಟಣ ವ್ಯಾಪಾರಿ ಕೇಂದ್ರವೂ ಹೌದು. ವ್ಯಾಪಾರಸ್ಥರು ಅಂಗಡಿ ಬೀಗದ ಕೈಗಳನ್ನು ಮಾರಿಕಾಂಬ ದೇವಿಯ ಮುಂದಿಟ್ಟು ಪ್ರಾರ್ಥನೆ ಸಲ್ಲಿಸಿ ನಂತರವೇ ಅಂಗಡಿ ಬಾಗಿಲನ್ನು ತೆರೆಯುತ್ತಾರೆ. ಮಾರಿಕಾಂಬ ದೇವಿ ಮಾಲೂರಿನ ಆರಾಧ್ಯ ದೈವ, ಗ್ರಾಮ ದೇವತೆ. ತಮ್ಮನ್ನು ಕಾಪಾಡುತ್ತಿರುವ ದೈವ ಮಾರಿಕಾಂಬ ಎಂಬ ಬಲವಾದ ನಂಬಿಕೆ ಇದೆ. ಮಕ್ಕಳನ್ನು ದೊಡ್ಡವರನ್ನು ಕಾಡುವ ಭೂತ ಪ್ರೇತ ದೈಹಿಕ ಕಾಯಿಲೆಗಳಿಂದ ನರಳುತ್ತಿರುವವರು ಇಲ್ಲಿಗೆ ಬಂದು ದೇವಿಯ ತೀರ್ಥ ಪ್ರಸಾದ ಸೇವಿಸಿ ಕುಂಕುಮ ಹಚ್ಚಿಕೊಂಡಾಗ ಹಣೆಗೆ ಇಲ್ಲಿ ಆಶ್ಚರ್ಯವೆಂಬಂತೆ ಗುಣ ಕಾಣುತ್ತಾರೆ. ಇದು ಪವಾಡದ ಕೇಂದ್ರವಾಗಿದೆ. ಮಾರಿಕಾಂಬ ದೇವಾಲಯ ಭಕ್ತರನ್ನು ಕೈಬೀಸಿ ಕರೆಯುತ್ತದೆ. ಇಲ್ಲಿ ಕಂಬಗಳ ಮೇಲೆ ಕೆತ್ತಿರುವಂತಹ ಪಕ್ಷಿಗಳ ಒಂದು ಎಂಬೋಸಿಂಗ್ ಚಿತ್ರವನ್ನು ಕೂಡ ನಾವಿಲ್ಲಿ ಕಾಣಬಹುದು. ದೇವಸ್ಥಾನದ ಪ್ರವೇಶ ದ್ವಾರವೂ ಕೂಡ ಅತ್ಯಂತ ಸುಂದರವಾಗಿ ಅಲಂಕೃತಗೊಂಡಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ಆದರೂ ಈ ದೇವಾಲಯಕ್ಕೆ ಭೇಟಿ ಕೊಡಿ. ಇದು ಬೆಂಗಳೂರಿಗೆ ಬಹಳ ಹತ್ತಿರವಿರುವಂತಹ ಒಂದು ದೇವಾಲಯವಾಗಿದೆ. ಇಲ್ಲಿ ನಾವು ಕೂಡ ಹರಕೆಯನ್ನು ಕಟ್ಕೊಂಡು ಈ ದೇವಸ್ಥಾನದಲ್ಲಿ ನಾವು ಒಂದು ದೇವಿಯ ಕೃಪೆಗೆ ನಾವು ಪಾತ್ರರಾಗಬಹುದು. ಇಲ್ಲಿ ಗಾಡಿಗಳಿಗೂ ಕೂಡ ಪೂಜೆಗಳು ನಡೆಯುತ್ತೆ. ವಂದನೆಗಳು.